ಸಿರವಾರ ತಾಲೂಕಿನ ಬಾಗಲವಾಡ ಗ್ರಾಮದಲ್ಲಿರುವ ಮುಖ್ಯರಸ್ತೆ ಅಗಲೀಕರಣ ಮಾಡಿ ಚರಂಡಿ ರಸ್ತೆ ನಿರ್ಮಿಸುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ನೇತೃತ್ವದಲ್ಲಿ ನಾಗರಿಕರು ಸೇರಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಇಂದು ಹಮ್ಮಿಕೊಂಡಿದ್ದರು. ಪ್ರತಿಭಟನಾ ಸ್ಥಳಕ್ಕೆ P W D A E Shyamalappa Kavithal, P S I Venkatesh ಸ್ಥಳಕ್ಕೆ ಭೇಟಿ ನೀಡಿ ಆಗಮಿಸಿ ಅಕ್ಟೋಬರ್ ಹದಿನೈದರ ಒಳಗಾಗಿ ಮುಖ್ಯರಸ್ತೆಯಿಂದ ಗಡಿ ನಿಗದಿಪಡಿಸಿ ಪಂಚಾಯಿತಿಗೆ ಮಾಹಿತಿ ನೀಡಿ ಅವರು ತೆರವು ಮಾಡಿದ ನಂತರ ಕಾಮಗಾರಿ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ತಾತ್ಕಾಲಿಕ ಹಿಂಪಡೆಯಲಾಯಿತು. ಬಾಗಲವಾಡ ಗ್ರಾಮದ ಮುಖ್ಯರಸ್ತೆ ಚರಂಡಿ ಇಲ್ಲದೆ ಮಳೆಗಾಲದಲ್ಲಿ ನೀರು ನಿಂತು ಹೊಂಡದ ರೀತಿ ಆಗಿರುತ್ತಿತ್ತು. ರಸ್ತೆಯಲ್ಲಿ ನಾಟಿ ಮಾಡುವ ಮೂಲಕ ಪ್ರತಿಭಟನೆ ಮಾಡಿದ ಪರಿಣಾಮ ರಸ್ತೆ ನಿರ್ಮಾಣಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿತ್ತು. ಆದರೆ ಕಳೆದ ಎರಡು ವರ್ಷಗಳಾದರೂ ಕಾಮಗಾರಿ ಪ್ರಾರಂಭಿಸಿಲ್ಲ. ಕೂಡಲೇ ಕಾಮಗಾರಿಯನ್ನು ಪ್ರಾರಂಭಿಸಬೇಕು. ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ರಸ್ತೆ ಅಗಲೀಕರಣ ಮಾಡಿ ಚರಂಡಿ ಮತ್ತು ರಸ್ತೆ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದು ಹೇಳಿದರು.
ಗಳೋಗ್ಯಾವ ಗಂಗಾ ತುಂಗಾ ಕೆರೆಯ ನೀರಿಂಗಿ ಜಲಚರಿ ಚಿಲಿಪಿಲಿ ಗಿಳಿಗುಬ್ಬಿ ನೆಲನಕ್ಕಿ ಸತ್ತಾವ ಬತ್ತಿದ ನೆಲಕ್ಕಾಗಿ ಎಚ್ಚೆತ್ತ ಜಲಕ್ಕಾಗಿ ತಪ್ಪದೆ ಬಾರೋ ಮಳಿರಾಯೋ. ನೀವಿಂಗ ಕರೆದರೆ ನಾನೆಂಗ ಬರಬೇಕು ನೇಮ ತುಂಬಿದ ಭೂಮಿಗೋ. ನೇಮ ತುಂಬಿದ ಭೂಮಿಗೆ ಬರಲಾರೆ ಮಣ್ಣು ಮುಟ್ಟದ ಜನ ಕುಳಿತು ಉಣ್ಣುತ್ತಾರೆ, ಬೆವರು ಸುರಿಸಾದ ಬೆಣ್ಣೆ ತಿನ್ನುತ್ತಾರೆ, ಪ್ರೀತಿ ಪ್ರೇಮ ಮರೆತು ಜಾತಿ ಕಟ್ಟುತ್ತಾರೆ, ಬರಲಾರೆ ಬರಲಾರೆ ಭೂಮಿಗೋ. ನೀ.